ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಒಂದು ತಿಂಗಳ ಹಿಂದೆ ತಾಲೂಕಾ ಆಡಳಿತ ಕಚೇರಿ ಮುಂದೆ ಆರು ದಿನಗಳ ಕಾಲ ಹಗಲು ರಾತ್ರಿ ಅನ್ನದೇ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿತ್ತು. ಅದರ ಪ್ರತಿಫಲವಾಗಿ ಜಿಲ್ಲಾ ಉಪ ಆಯುಕ್ತರು ಬಂದು ನಮ್ಮ ಮನವಿಯನ್ನು ಇಸ್ಕೊಂಡು ಒಂದು ವಾರದ ಒಳಗಾಗಿ ಒಂದು ವಾರದ ಒಳಗಾಗಿ ನಿಮ್ಮ ಮನವಿ ಕೊಟ್ಟಿರುವಂತ ಮನವಿ ಮತ್ತು ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಅದು ಏನ್ ಕೆಲಸ ಮಾಡಿಕೊಡ್ಬೇಕು, ಅಲ್ಲಿ ಇರುವಂತ ತರಿ ಏನ್ ತೆರವು ಮಾಡಿಸ್ಕೊಡ್ ಮಾಡಿಸ್ಬೇಕು ಅದನ್ನ ಮಾಡಿಸ್ಕೊಡ್ತೀನಿ ಅಂತಂದ್ರು. ವಿಚಾರ ಏನಾಯ್ತು ಅಂದ್ರೆ ನಮ್ಗೆ ಇನ್ನೂವರೆಗೆ ಆದ್ರೂ ಅರ್ಥ ಆಗ್ಲಿಲ್ಲ. ಮಾಧ್ಯಮ ಮುಖಾಂತರ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಜನತೆಗೆ ಸ್ಪಷ್ಟೀಕರಣ ಕೊಡ್ತೀನಿ ನಾನು ಇವತ್ತು. ಏನು ಕೃಷಿಯನ್ನು ಮಾಡುವಂತಹ ಭೂಮಿಯಲ್ಲಿ ಇವತ್ತು ಎಷ್ಟೋ ಜನ ಅನಧಿಕೃತವಾಗಿ ಶೋರೂಮ್ಗಳನ್ನು ಹಾಕೊಂಡಿದ್ದಾರೆ, ಕಲ್ಲು ಶೋರೂಮ್ಗಳನ್ನ. ಉದಾಹರಣೆ ಹೇಳ್ಬೇಕಂದ್ರೆ ಬಸಪ್ಪ ಪರಪ್ಪ ಸಜ್ಜನ್ ಅನ್ನುವಂತ ಒಬ್ಬ ಆ ವ್ಯಕ್ತಿಯ ಹೊಲದಲ್ಲಿ ರಾಯಲ್ ಶೋರೂಮ್ ಅನ್ನೋ ಒಬ್ಬ ವ್ಯಕ್ತಿ ರಾಯಲ್ ಶೋರೂಮ್ ಅನ್ನು ಹಾಕೊಂಡಿದ್ದಾನೆ. ಅದರ ವಿಚಾರವಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ವಿ, ನಾವು ಧರಣಿ ಸತ್ಯಾಗ್ರಹವನ್ನು ಕುತ್ಕೊಂಡಿದ್ವಿ. ಆದ್ರೆ ಇಲ್ಲಿವರೆಗೆ ಆದ್ರೂ ಆ ಶೋರೂಮ್ ತೆರವಾಗುವಂತ ಕೆಲಸ ಆಗಿಲ್ಲ. ಅದೇ ರೀತಿಯಾಗಿ ಸುಮಾರು ಒಂದೂವರೆ ವರ್ಷದ ಹಿಂದ, ಸುಮಾರು ಎರಡು ವರ್ಷನೇ ಅನ್ಬೋದು, ಎರಡು ವರ್ಷಗಳಿಂದ ನಿರಂತರವಾಗಿ ಏನು ಗೋವರ್ಧನಿಗೆ ಗೋವರ್ಧನ ಫ್ಯಾಕ್ಟ್ರಿ ಮತ್ತು ಶೋರೂಮ್ಗೆ ಅಂತರದಲ್ಲಿ ಏನು ನಡುವೆ ಇರುವಂತಹ ನಲವತ್ತು ಫೂಟಿನ ರಸ್ತೆಯನ್ನ ಇವತ್ತು ಆ ಶೋರೂಮ್ದವರು ಕಬಳಿಸಿಕೊಂಡಿದ್ದಾರೆ. ಯಾರು? ಗೋವರ್ಧನ್ ಶೋರೂಮ್ದವರು. ಅದು ಕೂಡ ಇನ್ನುವರೆಗೆ ಆದ್ರೂ ನಮ್ಮ ಬೇಡಿಕೆ ಈಡೇರಿಲ್ಲ. ಇವತ್ತು ಹುಲಿ ಹುಲಿಗೆರೆಗೆ ಹೋಗುವಂತಹ ಒಂದು ಮಾರ್ಗ ಅದು ಸುಮಾರು ಪೂರ್ವಿ ರಸ್ತೆ ಅಂತಾರೆ ಅವರು ಹಳಬ್ರ ರೈತರೆಲ್ಲ, ಆ ರಸ್ತೆಯನ್ನು ಇವತ್ತು ಕಬಳಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಏನದು ಗೋವರ್ಧನ್ ಎದುರಿಗಿರುವಂತಹ ಗಾಯತ್ರಿ ಫ್ಯಾಕ್ಟ್ರಿಗಳು ಫ್ಯಾಕ್ಟ್ರಿ ಏನಿದೆ ಸುಮಾರು ನೂರು ಫೀಟಿನಷ್ಟು ಹಳ್ಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಸಾಕಷ್ಟು ಸಲ ನಾವು ಮನವಿ ಕೊಟ್ಟರು ಅಂದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಇದು ಎಲ್ಲ ನೋಡಿದ್ರಂದ್ರೆ ಜಿಲ್ಲಾ ಅಧಿಕಾರಿಗಳು ಮತ್ತು ತಾಲೂಕಾ ಅಧಿಕಾರಿಗಳು ಈ ಭ್ರಷ್ಟರ ಜೊತೆ ಶಾಮೀಲಾದಾರ ಅಂತ ನಮ್ಗೆ ಅನಿಸ್ತಾ ಇದೆ. ತಾಲೂಕಾ ಆಡಳಿತ ಕಚೇರಿಗೆ ತಹಸೀಲ್ದಾರ್ ಅವ್ರಿಗೆ ಏನಾತಂತ ಕೇಳಕ್ ಹೋದ್ರೆ, ಇದ್ರ ವಿಚಾರವಾಗಿ ಕೇಳಕ್ ಹೋದ್ರಪ್ಪ ಅಂದ್ರೆ ನನ್ನ ವಿರುದ್ಧ ನೀವು ಏನ್ರ ಮಾಡ್ಕೋರಿ, ಸ್ಟ್ರೈಕ್ ಮಾಡ್ಕೊಂತೀರಾ ಮಾಡ್ಕೋರಿ, ನಮಗೇನು ಮಾಡಕ್ ಆಗಲ್ಲ ಅಂತ ಅಂತ ಹೇಳ್ತಾನೆ. ಹಾಗಿದ್ರೆ ಇವ್ರೇ ಹಾಕ್ಬೇಕ್ರಿ ನಮ್ಮ ತಾಲೂಕಾ ಆಡಳಿತ ಅಧಿಕಾರಿಗಳು.
ಇವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ಬೇಕಂತ ಅವರೇ ಬಾಯ್ ಬಿಟ್ಟು ಹೇಳ್ಯಾರ. ಇದು ನಮ್ಮ ಕಾರ್ಯಕರ್ತರು ಹೋದಾಗ, ನಮ್ಮ ಅಶೋಕ್ ಅವರು ಹೋದಾಗ ಮತ್ತೆ ಇನ್ನೊಬ್ರು ಹೋದಾಗ ಇವರ ನಮ್ಮ ವಿರುದ್ಧ ಹೋರಾಟ ಮಾಡಿ ಅಂತಂದು ಹೇಳ್ತಾರೆ. ನೀವೇನಾದ್ರೂ ಇದೇ ರೀತಿ ಮಾಡ್ತಾ ಹೋದ್ರೆ, ಇವಾಗ ಏನ್ ತಪ್ಪು ಮಾಡ್ತಾ ಇದ್ರಲ್ಲ, ಇದೇ ರೀತಿ ಮಾಡೋ ಹೋದ್ರೆ ನೀವು ಕೆಲಸದಿಂದ ಅಮಾನತ್ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ನೀವು ಭ್ರಷ್ಟರ ಜೊತೆ ಶಾಮೀಲಾಗಿ ಅವ್ರಿಗೆ ಬೆಂಬಲ ಸೂಚಿಸೋದಾದ್ರೆ ನಿಮ್ಮನ್ನ ಎಲ್ಲಿ ಕಳಿಸ್ಬೇಕನ್ನೋದು ನಮಗ್ ಗೊತ್ತೈತೆ. ಹೋರಾಟಗಾರರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡ್ಬೋದು. ನೀವು ಒಂದು ಸೈಡ್ ನಾವು ನಾವು ಕೊಡುವಂತ ತೆರಿಗೆಯಲ್ಲಿ ನೀವು ಪಗಾರ ತಗೊಳ್ಳೋರು, ನೀವೇ ಮಾತಾಡ್ತೀರ ಅಂದ್ಮೇಲೆ ನಾವೆಷ್ಟು ಮಾತಾಡೋದು? ನಾವು ತೆರಿಗೆ ಕಟ್ಟೋರು. ಮತ್ತು ತೆರಿಗೆ ವಿಚಾರಕ್ಕೂ ಬಂದ್ರಪ್ಪ ಅಂದ್ರೂ ಕೂಡ ನಾಲ್ಕು ದಿವಸ ಅಥವಾ ಐದು ದಿವಸ ಬಂದು ನಿಂತು ಹೋದ್ರೆ ಇವ್ರು ತೆರಿಗೆ ಅಧಿಕಾರಿಗಳು, ಜಿ ಎಸ್ ಟಿ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು, ಅವ್ರಿಗೆ ಖುದ್ದಾಗಿ ನಾವೇ ಹೇಳಕತ್ತೀವಿ, ಸರ್ ಒಂದೊಂದು ಗಾಡಿಯಲ್ಲಿ ಬಿಲ್ ಇಲ್ಲಾರ್ದ ಇಷ್ಟಿಷ್ಟು ಲೋಡ್ ಹೊಂಟಿದೆ ಹಿಡೀರಿ ಅಂತಂದ್ರ ಹಲಕ್ ಕಿಸ್ಕೊಂತ ಆಟಾಡ್ತಾರೆ ಇವರು. ಹಲಕ್ ಕಿಸಪ್ನವ್ರು ಹಲಕ್ ಕಿಸ್ಕೊಂತ ಆಟಾಡ್ತಾರೆ ಇವರು. ಅವ್ರಿಗೂ ಕೂಡ ಇವ್ರು ಈ ಶೋರೂಮ್ಗಳಲ್ಲಿ ಎಲ್ಲಾರು ಅವ್ರಿಗೆ ಮಂತ್ಲಿ ಇದೆ ಸ್ವಾಮಿ. ನಾವ್ ಹೇಳಿದ್ದು ಒಂದು ಗಾಡಿನೂ ಚೆಕ್ ಮಾಡಿಲ್ಲ ಇವರು. ಉದಾಹರಣೆ ನಿಮ್ಗೆ ಕೆಲವೊಂದಿಷ್ಟು ಮಾಧ್ಯಮದವ್ರಿಗೂ ನಾವ್ ಹೇಳಿವಲ್ಲಿ, ಸರ್ ಈ ತರ ಬರ್ತಾ ಇದೆ ಹೋಗಿ ಅವರಿಂದ ಹೋರಿ ಅಂತಂದು. ಇವ್ರು ಹಲಕ್ ಕಿಸ್ಕೊಂತ ನಿಂದಿರ್ತಾರೆ ಇವರೆಲ್ಲ, ಯಾರೋ ತೆರಿಗೆ ಡಿಪಾರ್ಟ್ಮೆಂಟ್ನವರು. ಏನೂ ಇಲ್ಲ ಸರ್ ಮೇಡಮ್ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಒಂದು ವೇಳೆ ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಮುಂದಿನ ದಿನಮಾನದಲ್ಲಿ ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕತ್ತಿ ಮೆರವಣಿಗೆ ಮಾಡ್ಕೊಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಮನವಿ ಅಂದ್ರೆ ಹಂಗೆ ಧರಣಿ ಕುತ್ಕೊಂಡು ನಮ್ಮ ಬೇಡಿಕೆ ಈಡೇರುವರೆಗೂ ನಾವು ಅಲ್ಲೇ ಕುತ್ಕೊಂಡು ಅವ್ರಿಗೆ ಮನವಿ ಕೊಡ್ತೀವಿ, ನಮ್ಮ ಬೇಡಿಕೆ ಈಡೇರಿಂದ. ಹಾಗೆ ಹೊರ ರಾಜ್ಯದಿಂದ ಬರುವಂತಹದ್ದು ವಿಚಾರನೂ ಹೇಳ್ಬಿಡ್ತೀನಿ. ಹೊರ ರಾಜ್ಯದಿಂದ ಎಷ್ಟೋ ಕಲ್ಲುಗಳು ಬರ್ತಾವ. ಹೊರ ರಾಜ್ಯದಿಂದ ಕಲ್ಲುಗಳು ಬಂದಿದ್ದಕ್ಕೆ ಇವತ್ತು ಇಳಕಲ್ಲಿರುವಂತಹ ಎಲ್ಲಾ ಫ್ಯಾಕ್ಟರಿಗಳು ಮುಚ್ಕೊಂಡು ಹೋಗಿದ್ದಾವೆ. ಇಳಕಲ್ ಏನು ಇಳಕಲ್ ಮಂದಿಗೆ ದುಡುಕಿ ಇಲ್ಲ. ಹೊರ ರಾಜ್ಯದಿಂದ ಬಂದಂತಹ ಲೋಫರ್ಗಳು, ನಾಯಿಗಳು, ಲುಚ್ಚಾಗಳು ಏನ್ ಬಂದ್ ಅದಾರ ಇವತ್ತು ನಮ್ಮ ಇಲ್ಲಿರುವಂತಹ ಏನು ಕೆಲಸಗಳನ್ನ ಕಿತ್ಕೊಂತ ಇದ್ದಾರೆ. ಅವ್ರ ಕೆಲಸ ಬಂದು ಕಿತ್ಕೊಳ್ಳೋ ಕಿತ್ಕೊಂಡ ಕಿತ್ಕೊಳ್ಳೋಕತ್ತಾರಲ್ಲ, ನಮ್ಮ ಇಲ್ಲಿವರೆಗೆ ಕೆಲಸ ಇಲ್ಲ. ಹೊರ ರಾಜ್ಯದಿಂದ ಕಲ್ಲು ತೊಗೊಂಬರ್ತಾರೆ, ಇಪ್ಪತ್ತು ಮೂವತ್ತು ರೂಪಾಯಿ ಕಲ್ಲು ತೊಗೊಂಬರ್ತಾರೆ, ಇಲ್ಲ ಐವತ್ತು ರೂಪಾಯಿ ಮಾಡ್ತಾರೆ. ನಮ್ಮ ಇಳಕಲ್ ಶೋರೂಮು ಕೂಡ ಮುಚ್ಕೊಂಡು ಹೊಂಟಾವ ಇವತ್ತು. ಇಳಕಲ್ ಫ್ಯಾಕ್ಟ್ರಿನೂ ಮುಚ್ಕೊಂಡು ಹೊಂಟಾವ, ಇಳಕಲ್ ಶೋರೂಮ್ಗಳು ಮುಚ್ಕೊಂಡು ಹೊಂಟಾವ. ಹಿಂಗ ಆದ್ರಪ್ಪ ಅಂತ ನಮ್ಮ ಇಳಕಲ್ ತಾಲೂಕು, ಹುನಗುಂದ ತಾಲೂಕಿನ ಜನರಿಗೆ ಉದ್ಯೋಗ ಸೃಷ್ಟಿ ಎಲ್ಲಿಂತ್ರ ಆಗುತ್ತೆ? ಹೊರ ರಾಜ್ಯದವರಿಗೆ ಒಂದು ಖಡಕ್ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇನ್ನು ಮೇಲಿಂದ ನೀವು ಎಷ್ಟು ಮಳಿಗೆ ಅದಾವ ಅಷ್ಟೇ ಇರ್ಬೇಕು. ಒಂದು ವೇಳೆ ನೀವು ಮಳಿಗೆ ಹೆಚ್ಚು ಮಾಡ್ಕೊಂತ ಹೋದ್ರೆ ನಿಮ್ಮ ವ್ಯವಹಾರ ಅಧಿಕೃತವಾಗಿ ಏನು ಅಧಿಕೃತವಾಗಿ ಮಾಡ್ಕೊಂಡು ಹೊಂಟಿರ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತೀನಿ ವಿಚಾರವಾಗಿ, ಅಧಿಕೃತ ಅಂತಂದು ಹೇಳ್ಕೊಂತ ಅಡ್ಡಾಡಕತ್ತಾರೆ ಅವರು. ಯಾವ ಶೋರೂಮ್ಗಳು ಅಧಿಕೃತವಾಗಿ ಇಲ್ಲ ಇಳಕಲ್ಲಲ್ಲಿ. ಎರಡರಿಂದ ಮೂರು ಶೋರೂಮ್ಗಳು ಸಿಗ್ತಾವ, ಅವು ನಮ್ಮ ಕರ್ನಾಟಕದವ್ರೆ.
ಏನು ಹೊರ ರಾಜ್ಯದಿಂದ ಏನು ಬಂದಾರ ಅವ್ರು ಯಾರೂ ಕೂಡ ಅಧಿಕೃತವಾಗಿ ಶೋರೂಮ್ಗಳು ಇಲ್ಲ. ಕಲ್ಲು ಪ್ರದರ್ಶನ ಮತ್ತು ಮಾಳಿಗೆ ಏನಿದಾವೆ ಹಿಂಗೆ ತೋರ್ಸ್ಕೊಂಡ್ ಅಡ್ಡಾಡಕತ್ತಾರ ಅವರು. ಅವ್ರು ಯಾರೂ ಕೂಡ ಲೀಗಲ್ ಆಗಿಲ್ಲ, ಪರವಾನಗಿ ಪಡೆಯದೆ ಇವತ್ತು ಶೋರೂಮ್ಗಳು ಹಾಕೊಂಡಿರ್ತಾರೆ. ಹಾಗೆ ಅವಾಗ್ಲೇ ಅರ್ಧಕ್ಕೆ ಬಿಟ್ಟೆ. ಇವತ್ತೇನಾದ್ರೂ ನೀವು ಹಿಂಗೆ ನಿಮ್ಮ ವ್ಯಾಪಾರನ ಅಭಿವೃದ್ಧಿ ಮಾಡ್ಕೊಂತ ನೀವು ಇಳಕಲ್ ಮತ್ತು ಹುನಗುಂದ ತಾಲೂಕಲ್ಲಿ ಮಾಡ್ತಾ ಹೋದ್ರೆ ನಿಮ್ಮ ಅಂಗಡಿ ಮತ್ತು ಶೋರೂಮ್ಗಳನ್ನ ಬಂದ್ ಮಾಡ್ತೀವಿ. ಮೂಲ ಜಿಲ್ಲಾರ್ದ ಒದ್ದು ನಿಮ್ಮನ್ನ ನಿಮ್ಮ ರಾಜ್ಯಕ್ಕೆ ಓಡಿಸ್ತೀವಿ. ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಒದ್ದು ಹೊರಗೆ ಆಚೆ ಹೊರಗೆ ಹೋಗ್ತೀವಿ. ನೀವು ಬಂದಿರೋದು ಇಲ್ಲೇ ದುಡ್ಕೊಂಡ್ ತಿನ್ನೋಕೆ, ದುಡ್ಕೊಂಡ್ ತಿನ್ನೋದು ಅಷ್ಟೇ ಕಲಿಬೇಕು. ನೀವೇನಾದ್ರೂ ಇಲ್ಲಿ ಮಾಲೀಕತ್ವ ತೋರಿಸಿದ್ರೆ ನಿಮ್ಮ ಮಾಲೀಕತ್ವ ಅನ್ನೋದನ್ನು ತೋರಿಸಿ ನಿಮ್ಮನ್ನು ಮುಕ್ಕುಳಿ ಬಾಯಿಗೆ ಒದ್ದು ನಿಮ್ಮ ಆಚೆ ಓಡಿಸ್ತೀವಿ. ಇವತ್ತು ನಮ್ಮ ನಾರಾಯಣಗೌಡರು ಹೇಳ್ತಾರೆ, ನೀವು ಬಂದಿರೋದಿಲ್ಲೇ ದುಡ್ಕೊಂಡ್ ತಿನ್ನೋದಕ್ಕೆ, ದುಡ್ಕೊಂಡ್ ತಿನ್ನೋದು ಅಷ್ಟೇ ಕಲಿಬೇಕು. ಅತಿಥಿಗಳು ಅಷ್ಟೇ, ನೀವು ಇಲ್ಲಿ ಅತಿಥಿ ಅತಿಥಿಯಾಗಿ ಬಂದು ನೀವು ಅತಿಥಿಗಳಾಗಿರ್ಬೇಕು. ಅತಿಥಿ ಅನ್ನೋದು ಮರೆತು ನೀವು ಏನಾದ್ರೂ ಹೆಚ್ಚಿಗೆ ನಕರ ಮಾಡಿದ್ರೆ ನಿಮ್ಮನ್ನ ತಿಥಿ ಮಾಡ್ತೀವಿ. ಬಂದ್ರು ಭರವಸೆ ಕೊಟ್ಟೋದ್ರು.
ಅದು ಆಯ್ತು, ಮೊನ್ನೆ ಆದ್ರೂ ಸಹಿತ ಹೇಳಿದ್ರು, ಆದ್ರೂ ಸಹಿತ ಅಳತೆ ಮಾಡಿ ಕೊಟ್ಬಿಟ್ಟಿವಿ ನಾವು.
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ
ಆಯ್ತು, ಕೊಟ್ಟಿದ್ವಿ, ಒತ್ತುವರಿ ಆಗ್ಯದಂತ ಕೊಟ್ಟಿದ್ವಿ, ಒತ್ತುವರಿ ಆಗ್ಯದಂತ ಕೊಟ್ಬಿಟ್ಟಿವಿ ನಾವು.
ಸರ್.
ವೇದಿಕೆ ಹುನಗುಂದ ಇಳಕಲ್ ತಾಲೂಕು ಘಟಕದಿಂದ ಇವತ್ತು ಆ ಗ್ರಾನೈಟ್ ಕಲ್ಲುಗಳ ಪ್ರದರ್ಶನ ಮತ್ತು ಮಾರಾಟ ಮಾಡುವ ಮಳಿಗೆಗಳ ಆ ಕುರಿತಂತೆ ಆ ಒಂದು ಒಂದು ಒಂಬತ್ತು ಹತ್ತು ಅಂಶಗಳ ಬಗ್ಗೆ ತಮ್ಮ ಬೇಡಿಕೆಗಳ ಕುರಿತಂತೆ ಮನವಿ ಸಲ್ಲಿಸಿದ್ದಾರೆ. ಆ ಮನವಿಯಲ್ಲಿ ವಿಷಯದ ಕುರಿತು ಮತ್ತು ಬೇಡಿಕೆಗಳ ಕುರಿತಂತೆ ನಮ್ಮ ಮೇಲಾಧಿಕಾರಿಗಳು ಸಲ್ಲಿಸ್ತೀವಿ ಮತ್ತು ಸಂಬಂಧಪಟ್ಟ ಇಲಾಖೆಗಳನ್ನು ಕಳಿಸ್ತೀವಿ. ಅದರಂತೆ ನಮ್ಮ ಇಲಾಖೆಯಿಂದ ಏನಾಗಬೇಕಾಗಿದ್ರೆ ಅದು ಸಹಿತ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಆ, ಒಟ್ಟಾರೆ ಅವರು ಏನ ತಮ್ಮ ಮನವಿಯಲ್ಲಿ ಏನ್ ಪ್ರಸ್ತಾಪ ಮಾಡಿದ್ರೆ ಅವೆಲ್ಲ ಕೆಲಸಗಳನ್ನು ನಮ್ಮ ಹಂತದಲ್ಲಿ ನಾವು ಆಗುವಂಥದನ್ನ ಮಾಡ್ತೀವಿ.
ಸರ್, ಈಗಾಗಲೇ ತಹಶೀಲ್ದಾರ್ ಇಲಾಖೆ ಮುಂದೆ ರಕ್ಷಣಾ ವೇದಿಕೆಯರು ಉಪವಾಸ ಸತ್ಯಾಗ್ರಹ ಕೂತಿದ್ರು. ಅಂದು ಉಪವಿಭಾಗಾಧಿಕಾರಿಗಳು ಬಂದು ಮನವಿ ತಗೊಂಡು ಒಂದು ವಾರದೊಳಗಾಗಿ ಬಗೆಹರಿಸ್ತೇನೆ ಅಂತ ಹೇಳಿದ್ರು. ಮತ್ತೆ ಇಲ್ಲಿವರೆಗೂ ಆಗದೆ ಹೋಗದ್ದು ಈ ಹದಿನೈದು ದಿವಸದೊಳಗೆ ಆಗತ್ತಾ ನಮ್ಮ ಪ್ರಶ್ನೆ.
ನಾವು ಹದಿನೈದು ದಿನ ಹೇಳೇ ಇಲ್ಲ, ನಾನು ಹದಿನೈದು ದಿನ ಅಂತ ನಾನು ಹೇಳಿಲ್ಲ, ಈಗ ಹದಿನೈದು ದಿನ ಅಂತ ಹೇಳಿಲ್ಲ.
ಅಲ್ಲ, ಅವ್ರು ಈ ತಮ್ಮ ಬೇಡಿಕೆ ಒಳಗೆ
ಮೊದಲು ಅವ್ರು ಏನ್ ಹೇಳಿದ್ರು ಅವು ಎರಡು ಪಾಯಿಂಟ್ಸ್ಗಳದ್ದು ನಾವು ಮಾಡಿದೀವಿ. ಅವ್ರು ಶೋರೂಮ್ ಹೇಳಿದ್ರು, ಆ ಶೋರೂಮ್ ನಾವು ನೋಟಿಸ್ ಕೊಟ್ಟು ಅದನ್ನ ಹೇರಿಂಗ್ ಮಾಡೋದ್ರಾಗ ಅವ್ರು ಸ್ಟೇ ತೊಗೊಂಡ್ ಬಂದ್ರು. ಸ್ಟೇ ಏನ್ ವೆಕೇಟ್ ಮಾಡಕ್ಕೆ ನಾವು ಏನೇನ್ ಮಾಡಿದ್ವಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ವಿ. ಇನ್ನೊಂದು ಗಾಯತ್ರಿ ಮೆಸ್ ಮತ್ತೆ ಇನ್ನೊಂದು ಯಾವ್ದು ಹೇಳಿದ್ರು ಅದ್ರದ್ದು ಗೋವರ್ಧನ್ ಅಲ್ಲಿ ಒತ್ತುವರಿ ಆಗಿದೆ ಅಂತ ಹೇಳಿ ನಾವು ಸರ್ವೇಯರ್ ಮುಖಾಂತರ ಎಲ್ಲ ಅಳತೆ ಮಾಡಿದ್ವಿ.
ಗೋವರ್ಧನ್
ಒತ್ತುವರಿಯಾಗಿ ಕ್ಷೇತ್ರದ ಬಗ್ಗೆನೇ ನಾವು ನಕ್ಷೆ ತಯಾರು ಮಾಡಿ ಸಂಬಂಧಪಟ್ಟ ನಮ್ಮ ಕಮಿಷನರ್ ಸರ್ಗೆ ನಾವು ಸಲ್ಲಿಸಿದ್ವಿ. ಅದನ್ನು ತೆರವು, ಅದನ್ನು ಒತ್ತುವರಿ ತೆರವು ಮಾಡುವಂಥದ್ದನ್ನು ಮಾಡ್ತಾರೆ ಅವ್ರು ಮುಂದಿನ.
ಸುಮಾರು ಗಾಯತ್ರಿ ಸರ್, ಗೋವರ್ಧನದ ಏನೈತೆ ಸರ್, ಇದು ಸುಮಾರು ಎರಡು ವರ್ಷಗಳಿಂದ ನಾವು ಇದು ಪೈಪೋಟಿ ಮಾಡ್ಕೊಂತ ಬಂದಿದ್ವಿ.
ಮತ್ತು
ಇನ್ನೂವರೆಗೆ ಆದ್ರೂ ಆಗೇ ಇಲ್ಲ ಸರ್ ಕೆಲಸ ಒಂದು ಕೂಡ.
ಈಗ ನಾನು ನಾನು ಹೇಳ್ತೀನಿ, ಅದು ಒತ್ತುವರಿ ಆಗ್ಯದಂತ ನಾವು ಈಗಾಗಲೇ ನಕ್ಷೆದಲ್ಲಿ ಒತ್ತುವರಿ ಕ್ಷೇತ್ರವನ್ನು ತೋರಿಸಿ ನಾವು ಕಮಿಷನರ್ಗೆ ಸಬ್ಮಿಟ್ ಮಾಡಿದ್ವಿ. ಅವ್ರಿಗೆ ಸಂಬಂಧಪಟ್ಟವರಿಗೆ ನೋಟಿಸ್ ಕೊಟ್ಟು ಒತ್ತುವರಿಯನ್ನು ತೆರವುಗೊಳಿಸ್ತೀವಿ. ಅದಕ್ಕೆ ಅವರಿಗೆ ನಾವು ಏನ್ ಸಹಕಾರ ಕೊಡಬೇಕು, ಪೊಲೀಸ್ ಇಲಾಖೆ ನಾವು ಕೊಡ್ತೀವಿ.
ಸರ್ ಸರ್ ಚೆಕ್ ಪೋಸ್ಟ್ ನಿರ್ಮಾಣ ಮಾಡೋದು
ಚೆಕ್ ಪೋಸ್ಟ್ ನಿರ್ಮಾಣ ಮಾಡೋ ಕುರಿತಂತೆ ಅವರಿಗೂ ಗೊತ್ತು, ನಮಗೂ ಗೊತ್ತು. ನಾವು ಅನೇಕ ಬಾರಿ ಅವ್ರ ಜೊತೆ ಪತ್ರ ವ್ಯವಹಾರ ಮಾಡಿದ್ವಿ. ಥೋಡೆ ದಿನ ಚೆಕ್ ಪೋಸ್ಟ್ ಮಾಡ್ತೀವಿ ಅಂತ ಅವ್ರ ಸಂಬಂಧಪಟ್ಟ ಇಲಾಖೆಯವರು ಇಲ್ಲೇ ಆ, ಪಟ್ಟಣದಲ್ಲಿ ನಗರ ಇದರಲ್ಲೇ ಥೋಡೆ ದಿನ ಮಾಡಿದ್ರು ಅಷ್ಟೇ. ಮುಂಜಾನೆ ಕಾಯಂ ಚೆಕ್ ಪೋಸ್ಟ್ ಯಾವುದೇ ರೀತಿಯಿಂದ ಮಾಡಲಿಲ್ಲ. ಕಾಯಂ ಚೆಕ್ ಪೋಸ್ಟ್ ಮಾಡ್ಬೇಕಂತ ಹೇಳಿ ನಾವು ಕಳಿಸಿದ್ದು ಅನೇಕ ಬಾರಿ ಪತ್ರ ವ್ಯವಹಾರನೂ ಮಾಡಿದ್ವಿ, ಆದರೂ ಗೊತ್ತದ. ನಾವು ಇದನ್ನೇ ಉಲ್ಲೇಖಿಸಿ ಮತ್ತೊಂದು ಅವರಿಗೆ ಬರೀತೀವಿ.